ಶ್ರೀ ಎಂ ಡಿ ಮಂಚಿ ಬಹುಮುಖ ಪ್ರತಿಭಾವಂತರು. ಇಂಬೆರು ಸುಮಾರು ಐವತ್ತೆರಡು ತುಳು ಬುಕ್ಕ ಕನ್ನಡ ನಾಟಕ ಬರೆತೇರು. ಸ್ಮರಣ ಸಂಚಿಕೆ, ಅಭಿನಂದನಾ ಗ್ರಂಥದ ಸಂಪಾದಕರಾದ ಬೇಲೆ ಮಂತೇರು. ಇಂಬೇರ್ನ ಪಾಕ ಕವನೋಳು ಮಲಯಾಳಂ ಭಾಷೆಗೂ ಭಾಷೆದ್ ಭಾಷೆದ ಭಾಷಾಂತರ ಆತುಂಡು. ವಿಶ್ವ ತುಳು ಸಮ್ಮೇಳನ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂಚನೆ ಮಸ್ತ್ ಕವಿ ಗೋಷ್ಠಿಲೆಡ್ ಕವಿತೆ ವಾಚನ ಮಲ್ತುದೇರು. ರಾಜ್ಯ ಸಾಹಿತ್ಯ ಚಿಗುರು ಬಳಗ Mangalore ಇಂದೆತ ಗುರ್ಕಾರುಳು ಆದುಳ್ಳೇರು. ಇಂಬೆರೆಗ್ ತಾಲೂಕು, ವಿಶ್ವವಿದ್ಯಾಲಯ ಮಟ್ಟ, ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದ ಬಹುಮಾನ, ಸನ್ಮಾನ, ಪ್ರಶಸ್ತಿ, ಪುರಸ್ಕಾರ ತಿಕ್ಕತುಂಡು. ಯಕ್ಷಗಾನ ಕಲಾವಿದರು ಅಂಚನೆ ತುಳು ಜನಪದ ವಿದ್ವಾಂಸರು ಆದುಪ್ಪಿನ M D Manchi S P S college Bantwal ಉಂದೆತ್ತ ಪ್ರಾಂಶುಪಾಲರು ಆದುಳ್ಳೇರು. ಎನ್ನ ಆತ್ಮೀಯ ಸ್ನೇಹಿತರಾಯಿನ ಶ್ರೀ ಎಂ ಡಿ ಮಂಚಿ ಮೇರೆನ ಪಾತೆರೆರೆ ಮೋಕೆಡ್ ಕೇಳೊಂದುಳ್ಳೆ. ಆರೆಗೆನ್ನ ಸ್ವಾಗತ.
ಎದುರುಳ್ಳ ಮಾತ ಗಣ್ಯರೇ, ಆತ್ಮೀಯರೇನ ಪ್ರೀತಿದ ವಿದ್ಯಾರ್ಥಿಗಳೇ, ದಯದೀದು ಸ್ಟೂಡೆಂಟ್ಸ್ ನಕಲೆ ಒಂಜಿ ಟಿವಿ ಪಾತೆರ ಯಾನು ಏನೇ ಪೋಯ ಕಾಲೇಜಿಲಿಂದ ಭಾಗವಹಿಸಿದ ಎನ್ಮನೆ ಸರ್ತಿ ನಿಖಿಲ್ ಏನೋ ಬೂದುಪಾಯರು ಎನ್ ಎಸ್ ಎಸ್ ಪ್ರತಿ ಕಾರ್ಯಕ್ರಮ ಭಾಗವಹಿಸುವೆ. ಕೇರಳ ಕಟ್ಟೇರಿ ಅಂಚೆನೆ ದುಮ್ಮು ಮುಲ್ಪ Mangalore ಪುಡಾಗ ಬಿಜಾರಡೆ ಪೂರ ಕಾಲೇಜಿಲಿ ಯಾನು ನಿಖಲ್ನ ಕಾಲೇಜಿಗೆ ಒಂಜಿ ಗೆಸ್ಟ್ ಆದ ಭಾಗವಹಿಸೋದಲ್ಲೇ ಅಂಚೆನೆ ಇಲ್ಲ ಈ ಒಂಜಿ ಕಾರ್ಯಕ್ರಮ ಭಾಗವಹಿಸುವೆ. ಹೆಚ್ಚಿನ ಮುಲ್ಪ ಯಾನು ಸೇರ್ಲೇಕ ತುಳು ಭಾಷೆ ಅಪ್ಪೆ ಭಾಷೆ ಅತ್ತಲ್ಲ, ತುಳುತ ಬಗ್ಗೆ ಅಭಿಮಾನ ಇತ್ತಿನ ಪನ್ಪುನವು ಸತ್ಯ. ಹೆಂಗೊತ್ತು ಏನೇ ಪೋಯ ಕಾಲೇಜಿಗೆ ಹೆಚ್ಚಿನ ಪೂರ ಮಲಯಾಳಂ ತೇರಿನ ಪನ್ಪುಣ ಆಂಡ ತುಳು ಭಾಷೆ ನಿಕಲೆ ಗೊತ್ತುಂಡು ಪನ್ಪುಣ ನೆಲೆಟ್ಟು ಮುಲ್ಪ ಎಂತಾಲ ಪಾತೆರ ಐತಿ. ಕೆಲವು ತುಳು ಪಾಡ್ದನಲ್ಲಿ ನಿಕಲೆ ಮಾತ್ರ ಪಣಿಯರೊಳ್ಳೆ ಕೇವಲ ಒಂಜಿ ಪತ್ತು ಪತ್ತೈದು ನಿಮಿಷದಲ್ಲಿ ಮುಗಿಪೆ. ತುಳು ಪಣಪುಣವು ಪೊರ್ಲು ಪನ್ಪುಣ ಅರ್ಥ ಕೊರ್ಪುಣು. ತುಳುನಾಡು ದೈವ ದೇವೇರ್ನ ಮಾಡ ಸಾನ ದೈವಸ್ಥಾನ ಇಂಚಿನ ಮಾತಂಡು ಇಂದೆಟ್ಟು ಪೂರ ಆರಾಧನೆ ಮನ್ಪುಣ ಇಂಚಿನ ಇಂದೆಟ್ಟು ನಮ್ಮ ದೈವಲೆನ ಅಥವಾ ಭೂತೊಲೆನ ತೂಪ ಭೂತೊಲ್ಲ ಇತಿಹಾಸವನ್ನು ಪನ್ಪುಣ ಚರಿತ್ರೆಯನ್ನು ಪನ್ಪುಣ ಅಂಚಿನವೇ ಪಾಡ್ತನ ಆಡ ಐನು ಸಂತಿಯಿಂದಲ ಪನ್ಪೇರಿ.
ಆ ಹಂತ ಹಂತದ ಚರಿತ್ರೆಯನ್ನು ಪನ್ಪುನಂಚಿನ ಒಂಜಿ ಕಥನ ರೂಪದ ಕಾವ್ಯನೇ ಪಾಡ್ದನ. ನೆಟ್ಟು ಮುಖ್ಯವಾದ ಇಂಕು ಕೊರ್ನ ವಿಚಾರ ಸಾಹಿತ್ಯ ಅಂಶದಾದ ಉಂಡು. ಸಾಹಿತ್ಯ ಅಂಶ ಮಸ್ತುಂಡು. ಪ್ರತಿಯೊಂಜಿ ಅವಿದ್ಯಾವಂತ ಒಂಜಿ ವ್ಯಕ್ತಿ ಅಂಡಲ ಪಾಡ್ದನೋಡು ಮಸ್ತ್ ವಿಚಾರಗಳು ಉಂಡು. ಆ ಪಾಡ್ದನದ ಅಂಶ ದಾದ ಉಂಡು ಪನ್ಪುನ ವಿಚಾರನು ನಿಕ್ಲೆ ದುಂಬು ಯಾನಿತ್ತ ಮುಲ್ಪ.
ಐನ ಗಾಯನ ರೂಪಡು ಪನ್ಯರಲ್ಲೇ ಐಕೆ ಹೆಚ್ಚಾನ ವಿವರಣೆ ಕೊರಿಯ ಹೋಗು ಬಂಡ ಮುಲ್ಪ ಸಮಯದ ಅಭಾವ ಇತ್ತಿನದಾದಂತೆ ಬಂಗಂಡು. ಈ ಭೂಮಿ ಸೃಷ್ಟಿಯಾನಾಗ ಎಂಚ ಇತ್ತಿನ ಪನ್ಪದ ಬಗ್ಗೆ ಒಂಜಿ ನಂಗೆ ಪಾಡ್ದನ ತಿಕ್ಕುಡು. ಆನ ಎಡಂಗೈ ತಟ್ಟೆರೆ ದೇವರ ಬಾನನಾನ ತೆರಿಕೆರೆಯ, ಬಲಂಗೈ ತಟ್ಟೆರೆ ದೇವರ ಭೂಮಿನಾನ ತೆರಿಕೆರೆ. ಉತ್ತುಗೋ ಸೂರ್ಯ ತನುಪುಗು ಚಂದ್ರೆ, ತೆರಿಕೈ ಸಿರಿ ಅಂದ್ರೆ ಬಡಕೈ ಬಾಲೆ ಚಂದ್ರೆಲ ಏ ಬಾನಕು ಮುತ್ತರೆ ಭೂಮಿಗೆ ಬಿಡು, ಭೂಮಿಗೆ ಉತ್ತರ ಬಾನ ತೆಗಿಡು. ಭೀಮೆ ಅರ್ಜುನ ಪನ್ಪನ ತೆಗಿಲು, ರಾಮೇ ಲಕ್ಷ್ಮಣ ಪನ್ಪನ ಮೆಚ್ಚೆ. ಭೂಮಿಗೆ ಕುಂಕುಮದ ಪರಿದಾಯ ಬರ್ಕ ಬೂರುಂಡು ಏ. ಇದು ಆ ಭೂಮಿ ಎಂಚ ಸೃಷ್ಟಿಯಾಂಡು ಪನ್ಪಣದ ಬಗ್ಗೆ ಮತ್ತು ಉತ್ತಂಡು ನಿಕ್ಲೆ ಕೇವಲ ಒಂಜಿ ಹಂತ ಹಂತ ಮಾತ್ರ ಬನ್ನಿರೆ ತಾರಲೆ ಸಾಹಿತ್ಯದ ಎಂಚ ಪಾಡ್ದನದ ವಿಶೇಷವಾದ ಸಾಹಿತ್ಯವನ್ನು ಗುರುತಿಸಿದ ಅಂತ ಹೇಳಿದ್ರೆ, ನಾನು ದುಂಬುಗು ಕುಪ್ಪೆ ಬನ್ನಿರು ಒಂಜಿ ದೈವ ಉಂಡು. ಆ ದೈವಡು ಕೆಲವು ಪಾಠಗಳು ಬರ್ಕೊಂಡು ಮೀನದೊಂಜಿ ವರ್ಣನೆ ಬರ್ಕೊಂಡು ಸಾಹಿತ್ಯದ ಅಂಶ ಎಂಚ ಬರ್ಕೊಂಡು ಅಲ್ಲಿ ಅಲ್ಪ ಮುಖ್ಯವಾದ ತಾಮರ ಕಡಲಡು ಕಂತಿನ ಮೀನು ಪೇರಿದ ಕಡಲಡು ಲಕ್ಕೊಂಡೆ, ಪೇರಿದ ಕಡಲಡು ಕಂತಿನ ಮೀನು ಉಪ್ಪುದ ಕಡಲಡು ಮುರ್ಕೊಂಡೆ, ಉಪ್ಪುದ ಕಡಲಡು ಕಂತಿನ ಮೀನು ಬಾಲೊಲಿ ಗುಂಡಿಡು ನೆಗಕೊಂಡೆ, ಅಡಿನೀರು ಕಳೆಗದು ಮೆರುನೀರು ತೆಗೆಯಲು ಮೀನಲ ಆನಿ ಬತ್ತೇಯೇ, ಬಟ್ಟಲು ಕಣ್ಣು ಕೊಂಗರು ಕೂಲಿ ಕೊಂಬ ಮೀಸೆ ಆಯಗಿಯೇ, ಗುಂಡಿನ ನೀರು ತಮೆಂದು ಬರುಪುಡು ಅಚ್ಚರಿ ಅಚ್ಚರಿ ದಾದಚ್ಚರಿ, ಒಂಜಿ ಮೇಲ ತೂನಗ ಮೀನದ ಭೂತದ ಅವಕರ ತೋಜುಂಡು, ಒಂಜಿ ಮೇಲ ತೂನಗ ತೋಜುನು ಮೀನದ ಅವಕರ ತೋಜುಂಡು.
ಇದೇ ರೀತಿಯಲ್ಲಿ ಅವು ಸಂಧಿ ಮುಂದುವರಿದು. ಒಂದು ಕೇವಲ ನಿಕಲೆ ದಾಟಿ ಭಾವ ಅಂಚನೆ ತಾಳ ಎಂಚ ಉಂಡು ಬರ್ಪುನೇನು ಮಾತ್ರ ಮುಲ್ಪ ತೆರಿಪೊಂದುಲೆ. ದುಂಬುದ ನಮ್ಮ ಜನಪದ ಕವಿ ಒವ್ವೇ ರಾಗಜ್ಞಾನ ತಾಳಜ್ಞಾನ ಇದ್ದಿಲ್ಲ, ಈ ಪಾಡ್ದನ ಸರಿಯಾದ ರೀತಿಯಲ್ಲಿ ಕಟ್ಟದೆ ಐಟ್ಲ ಸಾಹಿತ್ಯದ ಅಂಶ ಉಂಡು. ನನಗೊಂದು ಮಾದಿರ ಪನ್ಪುನ ಒಂಜಿ ನೃತ್ಯ ಪ್ರಕಾರ ಉಂಡು. ಮಾದಿರ ಪಂಡ ಒಂಜಿ ಪೊಣ್ಣನ ಬಗ್ಗೆ ಬರ್ಪುನಂಚ ಐತ ಪಾಡ್ದನ ಚೆಂಡು. ಮಾದಿರ ಮಾದಿರ ಮಾಪುರುಳೆ ಮಾದಿರ ಅಡಿಯರಡೆ ಬೈಲಲಲೆ ಮಾದಿರ ಕೋಡೆ ಆಟದ ಅಂಗಡಿನ ಬಲಿಸಲೋ ಕೇನಗ ದೇವಲೋಕ ಜತಿ ಬರ್ಪ ದೇವ ಕಣಿಕೆಲೋ ಒಪ್ಪೊಡು ಆಲಯೆ ಒಮ್ಮೆಡು ತೂಲೆಯೆ ಪೂಜನಿಗೆ ಕೆರಣವನು ಜಲಕದವರಲೇ. ಐಕೆ ನಿಜವಾದ ತಾಳ ಇತ್ಯಾದಿ ಪಾಠ ಬಾರಿ ಪೊರುಡೆ ಆಪುಡು. ಅಣ ಮುಲ್ಪ ಈ ಬುಕ್ಕೊಂಜಿ ಅವೇ ಪಾತ್ರಗಳು ಮುಂದುವರಿದು ಅವೇ ಪದ್ಯದ ದಾಟಿ ಬೇಟನ್ ದಾಟಿರಿ. ಆ ಗಂಗೆಲಾನೆ ಈ ಗಂಗೆಲಾನೆ ಉತ್ತರಂದ ಸಿರಿ ಗಂಗೆಲ, ಆ ಗಂಗೆಲಾನೆ ಈ ಗಂಗೆಲಾನೆ ಉತ್ತರಂದ ಸಿರಿ ಗಂಗೆಲ. ಮನಿ ಬೋಲೆ ನಂದು ಮನಿ ಬೋಲೆ ನಂದು ಪಕ್ಕಿಲು ಸೊರಗೊರ್ಪಾನೆ, ಬುಲೆ ಬುಲೆ ನಂದು ಬುಲೆ ಬುಲೆ ನಂದು ಕೇಂದ್ರವೇ ಸೊರಗೊರ್ಪನೆ. ಕಾಜಿ ಲೆಕ್ಕಂತಿ ಮರಟಿ ಕಾಜಿ ಲೆಕ್ಕಂತಿ ಮರಟಿ ಮೈ ಮುತ್ತು ಲೆಕ್ಕಂತಿ ಮೈರು, ಕಾಜಿ ಲೆಕ್ಕಂತಿ ಮರಟು ಮುತ್ತು ಲೆಕ್ಕಂತಿ ಮೈರು ಕೊಂಜರ ತೂಲ ಚೆನ್ನಾಯ. ಇದು ಕೇವಲ ಎಂಚ ಪಾಡ್ದನದ ದಾಟಿ ಬೋಪುಡು ಸಾಹಿತ್ಯಿಕವಾಗಿ ಎಂಚ ತಾಳ ಲಯಬದ್ಧವಾದ ಬೋಪುಡು ಪನ್ಪುನ ಮಾತ್ರ ಒಂದು ಯಾನು ಕೊಯ್ಪಾಯ. ಬುಕ್ಕೊಂಜಿ ದೈವದೊಂಜಿ ಪಾಡ್ದನಡು ಬರ್ಪುಡು ಎಂಚ ದಾಟಿಂಡು ಎಂಚ ತಾಳ ಒಂದು ಪನ್ಪುನ ಆ ವಿಷಯ ತನ್ನ ಮುಲ್ಪನಿಕಲಿ ಜವಳಿ ಇಲ್ಲರು. ದುಂಬದ ಕಾಲಡು ಒಂಜಿ ಅಪ್ಪೆ ಮಗು ಒಂಜಿ ಪೊಂಜೋಕುಲು ಇತ್ತಂದಾಂಡ ಮದಿಮೆ ಮತ್ತು ಕೊರ್ನೆ ಮಸ್ತ್ ಒತ್ತಡ ಉಪ್ಪುಂಡು. ಎಂಕ್ಲೆಗಳ ಅನುಭವ ಎಂಕಲು ಕಾಲೇಜ ಪ್ರಿನ್ಸಿಪಾಲ್ ಆದ ಲೆಕ್ಚರ್ ಆದ ನಿಕ್ಲಂಚಿನ ಸ್ಟೂಡೆಂಟ್ಸ್ ನಕ್ಲೆ ಏತ್ ಜಾಗ್ರತೆ ಕೊಡುದು ಎಂಕ್ಲೆಗಳ ಅನುಭವ ಪಂಡ ಎಂಕ್ಲೆ ಮಿತ್ತ ಜವಾಬ್ದಾರಿ ಇಪ್ಪುಂಡು. ಆತೋರ್ದ ಒಂಜಿ ಮಗಲು ಅಮ್ಮೇರು ಪಂಡ್ಲೆಕ್ಕ ಕೇಂಜಾಲ. ಆತೋರ್ದ ಅಮ್ಮೆ ಬಾರಿ ದುಃಖಡೊಂಜಿ ದುಂಬು ನಡತನಂಜಿನ ಘಟನೆ ಪನ್ಪಿ ಎನ್ನ ಮಗಳೇನು ಸಾಂಕ್ಯರ ಅಪ್ಪುಜಪ್ಪ ಯಾರು ಬಣ್ಣ ಪಾತ್ರ ಅಲ್ಲಿ ಕೇಳುವುದು ಜಲನ್ ಐಕೊಂಜಿ ಉದಾಹರಣೆ ಕೊರ್ಪ ಭಾರತ ನೋಡು ಸಾಹಿತ್ಯಿಕವಾದ ಇಂಚ ಬಂತೀರಿ. ಎಲ್ಲ ಪೂರ ಇದಾಕದ ಆರೆ ಕಟ್ಟು ಸಾಕಿದೇರು ಕುದುರೆ ಕಟ್ಟು ಸಾಕಿದೇನೆ, ಆನೆ ಕಟ್ಟು ಸಾಕಿದೇನೆ, ಕುದುರೆ ಕಟ್ಟು ಸಾಕಿದೇನೆ, ಇದೆಟ್ಟು ಆ ಪಿತ್ತದ ಬೋರಿ ಕಂಬಳದ ಎಲ್ಲನ್ನು ಕಟ್ಟದು ಸಾಕಿದೇನೆ. ಎನ್ನ ಕಾಲೋಡು ಎನ್ನ ಮಗಲು ಪೊಣ್ಣನ ಸಾಂಕೆರೆ ತಿರುಗಿ ಪಂಡಿದು ಕನ್ನಡಿ ಕಡೆಗುಟ್ಟ ಕನ್ನಡಿ ಕಡೆ ದುಃಖದೈತೇನೆ. ಸಾಧಿನೇ ಪೋಪಿನ ಅಂತ್ಯವುಗೋ ಕಣ್ಣ ಸಣ್ಣ ಮನ್ಪಲ ಕೈ ಸಣ್ಣ ಮನ್ಪೋಲು ಎನ್ನ ಮಗಳು. ಸಾಧಿನೇ ಪೋಪುನ ಆಂಜೋಕ್ಲೇಗ ಕಣ್ಣ ಸನ್ನೆಯ ಕೈ ಸಣ್ಣ ಮನ್ಪೋಲು ಪಗಲು ನರಿಕೆಯೋ ಪುಗುರು ತೆರಿಕಳಿ ತೆಲ್ತದು ಸಾಗುವಲಯ್ಯೋ ದೇವರೇ ಎನ್ನ ಮಗಳೇ ಯಾನೆಂಜ ಸಾಕಡು. ನಿಖಲೆಗ ಜೋಕ್ಲೆಗ ಬಣ್ಣ ವಿಚಾರ ಕಂಬಳದ ಎಲ್ಲೇನು ಆಣೆಯನ್ನು ಕಟ್ಟುದು ಸಾಂಕ್ಯರಾಪುರಿಗೆ ಅಂಚನೆ ಮಲ್ಲ ಮಲ್ಲ ಜೋತ ಕಾಡು ಪ್ರಾಣಿ ಕಟ್ಟ ಆಂಡ ತನ್ನ ಮಗಳೇ ನಿಂಗೆ ಕಂಟ್ರೋಲ್ ಮನ್ಪೆರ ಆಪುಜಿಂದು ಅಮ್ಮೆಂಜಿ ಕೊರಗುನಂಜಿ ಪಾರ್ದನ ಇಂದೆಟ್ಟು ಸಾಹಿತ್ಯದ ಅಂಶಗಳ ಮಸ್ತುಂಡು. ನನದುಂಬುಗು ನಿಖಲು ಆಟಿಕಲಂಜನ ಪಾರ್ದನ ಗೆಲ್ಲುಪ್ಪಾರು. ಆಟಿಕಲಂಜನ ಪಾರ್ದನ ಅಂಚನೆ ಬೇತೆ ಬೇತೆ ನಮ್ಮದ ವರ್ಣನೆ ಅವು ಎಂಚ ಆಟಿ ಕಲಂಜನ ಪಾರ್ದನ ಬರ್ಪುಂಡು. ಕಲಂಜೆ ಕಲಂಜೇನ ಕಲಂಜೆ ಮಾಯಿಡು ಗುಟ್ಟೊಂಡೆ ಮಾಯಿಡು ಗುಟ್ಟೊಂಡೆ ಕಲಂಜೆ ಸೋಗುಡು ಬಲತೊಂಡೆ ಪತ್ತೆ ಕಾಲಾಂಡೆ ಕಲಂಜೆಗೆ ಪದ್ನಾಜಿ ಪ್ರಿಯಾಂಡೆ ಕಿಂಕಿಲ ಮೀಸಾಂಡೆ ಕಲಂಜೆಗೆ ಕೇಸರಿ ಗಡ್ಡಾಂಡೆ ಬಿರುಕೊಡು ಗಂಡಿಗೆ ಕಲಂಜ ಸ್ವಾಮಿ ಕರ್ತಾನೆ ಮೂಡು ಕಾಲೋಡು ಕಲಂಜ ಮಾರಿ ಕೊಡತ ಆಟಿನ ಮುಪ್ಪದಿನ ಕಲಂಜೆ ಮಗಲನಿ ಇಲ್ಲಲೆ ಸೋಲುಡು ಮುಪ್ಪದಿನ ಕಲಂಜೆ ಮಾಮಿನ ಇಲ್ಲಲೆ ಬಾರದ ಕಂಡೆ ತಿಂದೆ ಕಲಂಜಗ ಬಂಜಿ ಬಲತೇಂಡೆ ಮೂಡಿದ ಕಂಡೆ ತಿಂದೆ ಕಲಂಜಗ ತೊಂಡೆ ಮೂರುಂಡು ಮೂವಡು ಕಾಲೋಡು ಕಲಂಜ ಮಾರಿ ಕೊಡತ ಈಯೋಡು ಕಲೋಡು ಕಲಂಜ ಮಾರಿ ಕನವಡಂಬ ಪದ್ದಾಜಿ ತೋಟ ಪದ್ದಾಜಿ ತೋಟ ಬೋಲ ಕಲಂಜ ಪದ್ದಾಜಿ ಪಾಲಕೊಂಡ ಪದ್ದಾಜಿ ಕಿಲಿಗುತ್ತು ಕಲಂಜ ಮಾರಿಡು ಕಲಿಯೋರು ಪುಚ್ಚದ ಗುತ್ತಂಡ ಕಲಂಜ ಪೇರುಡು ಪೋವಾಡು ನಾಯಿದ ಗುತ್ತಂಡ ಕಲಂಜ ಬೊನ್ನಿಡು ಪೋವಾಡು ನರಮಣ ಗುತ್ತಂಡ ಕಲಂಜ ಕುಂಟು ಗುತ್ತ ಮಂಡ ಮಾರಿದ್ರ ಮೂಡಾಯಿ ಸಮುದ್ರ ಪಾಡು. ಇದಕ್ಕೆ ನಮ್ಮ ಗುರುತಿಸ ಸಾಹಿತ್ಯದ ಅಂಶ ವಸ್ತುಲು ದಾಯಂಡ ವಿವರಣೆ ಕೊರ್ಪುನಂತ ಸಮಯಕ್ಕೆ ಕೇವಲ ನಿಕಲಿಗೆ ಸ್ವಲ್ಪ ಆ ಪದ್ಯ ಮಾತ್ರ ಪಂಡೊಂದಲೆ. ಆ ನನದು ಮುಗು ನಿಕಲಿಗೆ ಆ ಕೊರಗ ದನಿಯ ಅಂದ್ರೆ ಇನಿ ನಮ್ಮ ತುಳುನಾಡದ ಮಸ್ತ್ ಪ್ರಚಾರ ಪತ್ರ ಒಂಜಿ ದೈವ ಕೊರಗ ದನಿಯ ಕೊರಗಜ್ಜ ಅವೇ ಕುತ್ತರ ದೇರಗಟ್ಟೆ ನಿಗೆ ತೇದುಪರು ಐತೋನಿ ಭಾರತನಡ್ಲ ಹೆಚ್ಚುವಾಯಿನ ವಿಶೇಷವಾಯಿನ ಸಾಹಿತ್ಯಿಕ ಅಂಶ ಉಂಡು, ವಾರೀತಿಯ ಧಾಟಿ ಉಂಡು, ವಾರೀತಿದ ಐತ ಆ ಪದ್ಯದ ನಡೆ ಉಂಡು ಪನ್ಪುನ ನಿಕ್ಲೆ ನೆಟ್ಟು ಪನ್ಪೆ. ಆ ಕೊರಗತನಿ ಪುಟ್ಟುದಾನೆ ಆಗ ಮಸ್ತ್ ಸಮಸ್ಯೆ ಕಾಡಲು ಅಪ್ಪಮ್ಮೆ ಆಯನ ತೀರ್ಪು ಹೋಗ್ತಾರೆ ಆ ಹೊತ್ತುಗು ಆಯನ ಪಾಡ್ತಾನ.
ಅಮ್ಮೆನೆ ಪನ್ನಾಗ ಉಲ್ಲೇನೆ ಉಲ್ಲಾಯ ಹೊರಗುಲ ಬೋಡಿಂದು ಉಲ್ಲೇನೆ. ಅಪ್ಪೆಂದು ಪನ್ನಾಗ ಉಲ್ಲಾಲೆ ಉಲ್ಲಾಯ ಹೊರಪೋಲು ಮೈಲೆಂದು ಉಲ್ಲಾಲೆ. ಅಕಲೆಗ್ ಪುಟ್ಟನ ಮಗೆಲ ಪನ್ನಾಗ ಹೊರಗುಲ ತನಿಯೆಂದು ಉಲ್ಲೇನೆ. ದಿಕ್ಕಲ ಅಲಿಂದು ದೇಶಲ ಅಲಿಂದು ದೇಶಂತಾರಿ ಅಯಲ ಪಿದಡೇನೆ. ಹೊರಲ ತೂನಗ ಉಳಿಪುವೆ ತನಿಯೆ ಹೊರಲ ತೂನಗ ತೆಂಪುವೆ. ಕೊಯ್ಯಡು ಪಸರಂಗ ಕೊಪ್ಪುಲ ಗೊಪ್ಪುವೆ ಯೋಕೆಡು ತೆಲ್ಕಿಡು ತಲ್ಪುವೆ. ಯಾನು ನೆತ್ತ ಆ ಧಾಟಿ ಎಂಚ ಹೋಗುಡು ಐಕ ಐನನೇ ಹಿನ್ನೆಲೆ ಸಂಗೀತ ಉಂಡು. ಆ ಹಿನ್ನೆಲೆ ಸಂಗೀತವನ್ನ ಬಾರಿ ಪೊರ್ಲಾಪುಡು ಪಂಡ ಮುಲ್ಪ ನಮ್ಮ ವಿಷಯದಾದನ ಈ ತುಳು ಜನಪದ ಸಾಹಿತ್ಯದ ಮುಖ್ಯವಾದ ಸಾಹಿತ್ಯಿಕವಾದ ಅಂಶ ಉಂಡು ಪನ್ಪುನ ತೋಜಾದ್ ಕೊರಡಿ. ಬುಕ್ಕೊಂಜಿ ನಿಕಲು ಮುರಣಿ ದೀಪಾವಳಿ ಹಬ್ಬ ಆಂಡ್. ದೀಪಾವಳಿ ಹಬ್ಬಡು ನಮ್ಮ ಹೆಚ್ಚಿನ ನಿಕಲು ನಿಕಲು ತೂದು ಬರಲ್ಲ ಕೇರಳ ಬಲಿಯೇಂದ್ರ ಪನ್ಪುನ ಉಂದೊಂಡು. ಆ ಬಲಿಯೇಂದ್ರ ಪರ್ಬಡು ಆ ಬಲಿಯೇಂದ್ರ ಲೆಪ್ಪುನಂಚಿನ ಒಂಜಿಂದು ಐಟ್ ಅತಿ ಹೆಚ್ಚವಾಯಿನ ಸಾಹಿತ್ಯದ ಅಂಶ ಉಂಡು. ಯಾನು ತೆರ್ಲೆಕ್ಕ ಯಾನು ಒಬ್ಬ ಒರಿ ಸಾಹಿತ್ಯದ ಪ್ರೊಫೆಸರ್ ಅಂಡಲ ಎಂಕ್ ಆ ತುಳುಟು ಬಲಿಯೇಂದ್ರನ ಪಾಠದ ರೂಪುನಂಚಿನ ವರ್ಣನೆ ಬೇತೆ ಒವ್ವೇ ಸಾಹಿತ್ಯ ಸಿಕ್ಕಿಜಿ. ಐತ ಒಂಜಿ ವರ್ಣನೆ ಇಂಚ ಪೈನ ಟಿವಿ ನೈನ್ಲ ಐತ ಬಗ್ಗೆ ಒಂಜಿ ಮಾಹಿತಿ ಇತ್ತು ಮೊರಣಿ ನಮ್ಮ ಪರ್ಪದ ಪಗ. ಬಲಿಯೇಂದ್ರ ಬರ್ತದೆ ಪಾತಾಳಕ್ಕೆ ಹೋನಾಗ ಬಲಿ ಚಕ್ರ ಬಲಿ ಚಕ್ರವರ್ತಿ ಮತ್ತೆ ಕೇಮೆ ಮಹಾವಿಷ್ಣುಡ ಯಾನು ನನ್ನ ಭೂಮಿಗೆ ಏಪ ಬರೋಡು ಇತ್ತೆ ಪೋಯಿನೆ ಪಾತಾಳ ಪೋಯಿನೆ ಏಪ ಬರೋಡು. ಅಪಗ ಬಲಿಯೇಂದ್ರಗೆ ವಾಮನ ಮೂರ್ತಿ ಪನ್ಪೇರಿ ಅವು ಪಾತಾಳದ ರೂಪಡುಲು. ಬಲಮಗೈ ಬಲಿಯೇಂದ್ರ ಬಲಮಗೈ ಬಲಿಯೇಂದ್ರ ಬಲ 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 ಬಲಿಯೇಂದ್ರ ನೆಕ್ಕಿದಡಿಟು ಕೂಟಾನಗ ತುಂಬೆದಡಿಟು ಆಟಾನಗ ತೆಂಬೆಲಿಗು ಪಾಪು ಪಾಡ್ನಗ ಒಟ್ಟು ಬೊದ್ದು ಯಾನಗ ಗುರುಗುಂಜಿ ಕಲೆ ಬಾಜಿನಗ ತಟ್ಟೆದಜ್ಜಿ ಮರಿಮಾಲಾನಗ ಬಲಮಗೈ ಬಲಮಗೈ ಬಲಮಗ ಬಲಮಗ ಕಲ್ಲ ಬಸವೆ ಮುಕುಲು ದಕ್ನಗ ಅಲೆಟ್ಟು ಬೊನ್ನೆ ಮುಕ್ಕುನಗ ಆಕಾಶವು ಎಂಚಿದೀನಗ ಕಡಲುದ ನೀರು ಆಜಿನಗ, ಕಡಲದ ನೀರು ಆಜಿನಗ ಬಲಮಗ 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 ಬಲೇಂದ್ರ. ನಿಕ್ಲೆಗ್ ಅರ್ಥಾಪನೆ ಗೊತ್ತುಜಿ ಆ ರೀತಿಯ ವರ್ಣನೆ ವಾ ಸಾಹಿತ್ಯದಲ್ಲ ಈಗ ನಂಗೆ ತಿಗುದಿ. ಅಪ್ಪ ತುಳು ಸಾಹಿತ್ಯಡು ಇಂಚಿನ ಮಾತ ಪೊರ್ಲುದ ಸಾಹಿತ್ಯಿಕ ಅಂಶ ಇತ್ತು ಪನ್ಪಿನೇನು ನಮ್ಮ ಗುರುತಿಸೋಡು. ಅಂಚನೆ ದುಂಬುದ ಕಾಲೋಡು ಬೇರೆ ಬೇರೆ ರೀತಿಯ ಅಡುಗೆ ಇತ್ಯಾದಿ ಮಂತೊಂದೇರು, ಮದುವೆ ಇತ್ಯಾದಿ ನಮ್ಮ ಈ ಆಧುನಿಕ ಕಾಲೋಡು ಬೇಕಂಡು. ಅಪ್ಪಗ ಒಂಜಿ ಶ್ರೀಮಂತನ ಒಂಜಿ ಅರಸನ ಮಗಳಿಗೆ ಮದುವೆ ಆನಾಗ ಐತ ವರ್ಣ ನಿಂಚಂಡು ಪನ್ಪೇರು. ಕಂಬದ ಕಂಬದ ಬೆಲ್ಲದ ದಿಕ್ಕೆರೆ ಪಂಚೋಲಿ ಬಚ್ಚಿರದ ಪರಿದೊಂಪ ಪಾಡ್ಯರೆ, ಸುಣ್ಣದ ಕಾರ್ಯವ ತಪ್ಪುದ ತೋರ್ಣ, ಸುಣ್ಣದ ಕಾರ್ಯವ ತಪ್ಪುದ ತೋರ್ಣ, ಮಡಲದ ತಟ್ಟೆಯ ಪಿಂಗಾರದ ಅಟ್ಟಿ, ಅಂಬಿ ಪೂಜಿ ತಲವ ಕೇಪುಲ ಪೂತ ನೆಲ, ಅಂಜಿ ಅಂಬಿ ಪೂಜಿ ತಲವ ಕೇಪುಲ ಪೂತ ನೆಲ, ಆಜಡಿ ಕೆತ್ತಿನವ ಅಂಗನವ ಮೂಜಡಿ ಕೆತ್ತಿನ ದೊಂಪ ಪಾಡ್ಯರ, ನೆಲ್ಲಿನ ಕುಟ್ಟುದು ನೆಯ್ಯಿ ಪುಲಿ, ನೆಲ್ಲಿನ ಕುಟ್ಟುದು ನೆಯ್ ಮುಳಿ ಪದ್ರದವ ತಾರ ಇದನ್ನೇ ತಲ್ಚಿದಿ ನೆಯ್ ಪದ್ರದು ತುಲ್ಚಿದಿ ದಿಪ್ಪನ ಮುಂದೆ ಬರಡೊಂದು ಜಪ್ಪಡೊಂದು ಪಂಡೇರೇ. ಪಂಡ ದುಂಬುದ ಕಾಲೋಡ ದಿಪ್ಪನ ಎಂಚ ಬತ್ತೊಂತಿದೆ ವಾಪನುಡು ಇರ್ತದೆ ಇಂದೆತ ಬಗ್ಗೆ ನಂಗೆ ಫಸ್ಟ್ ಬೈನ ಆ ವರ್ಣನೆ ಬರ್ಕೊಡು. ಮುಲ್ಪ ಬುಕ್ಕೊಂಜಿ ಹಾಸ್ಯಮಯವಾದ ನಾವು ತೋಳಿ. ಇನ್ನಿತ ಕಾಲಡು ನಮ್ಮ ಆಧುನಿಕ ಕಾಲಡು ಮದುವೆ ಇತ್ಯಾದಿ ಆನಾಗ ಬ್ಯಾಂಡ್ ವಾದ್ಯ ಆ ಟ್ಯಾಬ್ಲೋ ಇಂಜಿನ ಮತ್ತೆ ಬೇರೆ ಬೇರೆ ರೀತಿ. ಆಗ ದುಂಬುದ ಕಾಲಡು ನಮ್ಮ ಹಿರಿಯ ಅವು ಹಿಂದೂ ಅವಡು ಮುಸ್ಲಿಂ ಅವಡು ಏರವಡು ದಿಪ್ಪನ ನಡತಬಹುದು ಇತ್ತೆ ಬಸ್ಸು ಕಾರಣ. ಆ ನಡತ ಪೋನಾಗ ಸಾದಿ ಬಾರ ಕೊಡೋದು ಐಕೆ ಬೇತೆ ಬೇತೆ ರೀತಿಯ ಪ್ರಾರ್ಥನಾ ಪದ್ಯ ಅಥವಾ ಮುಸ್ಲಿಂ ಭಾಷೆ ಬಂಡ ಪಾಠ ಇಂಚಿನ ಮತ ಬಂಡೋತೀವಿ. ಅಂಚನೆ ಹೋನಾಗ ಆನಗೋಡ್ದಾಕ್ಲು ಪೊಣ್ಣಗೋಡ್ದಾಕ್ಲೆ ಪೊಣ್ಣಗೋಡ್ದಾಕ್ಲು ಆನಗೋಡ್ದಾಕ್ಲೆ ಡೋಂಗಿ ಮಾಡ್ತೀನಿ. ಡೋಂಗಿ ಮಾಡ್ಕೊಂಡ್ರೆ ಮದುವೆ ಅಲ್ಪ ಒಂಜಿ ದೂರ್ನಂಚಿನ ಒಂಜಿ ಸೀನೆ ಎಂಕ್ಲೆ ಮದುಮಯೇ ಚೊಟ್ಟು ತೂನಗ ಮರತ ಕೊಳ್ಳುದ ಮುನಿತ ಲೆಕ್ಕನೆ, ಎಂಗ್ಲೆ ಮದುಮಯ ಚೊಟ್ಟು ತೂನಗ ಮರಟು ಕೊಲ್ಲಿನ ಮುನಿತ ಲೆಕ್ಕನೆ, ಕೂಲಿ ಕೇಪಲ ಕೂತ ಕಣ್ಣು ಕೊಂದರುಲ ಕೂಲಿ, ಕೇಪಲ ಕೂತ ಕಣ್ಣು ಕೊಂದರುಲ ಕೂಲಿ, ಗೋಕು ದಕ್ಕಿನ ಮೂಕು ತೂಲೆಯೇ, ಗೋಕು ದಕ್ಕಿನ ಮೂಕು ತೂಲೆಯೇ, ಪೊಸ್ಕು ಕುಜಲ ಮುಳಿತಲೆ ಕರೆ ಪೊರ್ಕು ಕುಜಲು ಮುಳಿತಲೆ ಕನೆ ತೈತ ಮೀತಲ ಪೊರ್ಕು ಕುಜಲು ಐತಲೆ ಕನೆ ಐತ ಮೀತಲ ಕೊಂಗುದ ಕೈಕಾರು ಒಂಟೆದ ಸೈರಲ ಕೊಂಗುದ ಕೈಕಾರು ಒಂಟೆದ ಸೈರಲ ತುಂಬುದಂಚನೆ ತೂಲೆಯೇ ಎಂಗ್ಲೆ ಮದುವೆಯೇ ಎತ್ತು ಬೊಲ್ಲುಯೇ ಅಂಚನೆ ಮದುಮಲೆಲ್ಲ ದೂರಂಚಿನ ಆ ನೂಲು ಅಂಚನೆ ಒಟ್ಟುಗು ಒಟ್ಟುಗು ಸಮಯದ ಅಭಾವ ದಯಂಡ ಹೆಚ್ಚ ಒಬ್ಬ ಪಣಿಯರೆ ನಲ್ಲ ನಿಕಲೆ ಮಸ್ತ್ ಕಾರ್ಯಕ್ರಮ ನಿಕಲೆಲ್ಲ ಕೇಳುವಂತೆ ಇಂಟ್ರೆಸ್ಟ್ ಉಪ್ಪಾದು ದಾಂಡ ಐನ ಧಾಟಿದಾದ ಸಾಹಿತ್ಯದಾದ ಪಂಪನೆ ಯಾನ ತೋಯ್ಪದ ನಿಕಲೆ ಕೊರಿಯ ಕಡೆಕ್ ಒಂಜಿ ಪಾಡ್ದನೊಡೆ ಪನ್ಪಣಂಚಿನ ಒಂಜಿ ಕಡೆತ ಮಂಗಲ ಸ್ತುತಿಂಡು ಅವು ಎಂಚ ನಮ್ಮ ಕರಾವಳಿ ಜಿಲ್ಲೆ ಆತನ ಒಂಜಿ ರೀತಿಯ ಆ ನೆಟ್ ಎಂಚ ಐನು ನಮ್ಮ ನಡಪೊಂದು ಬತ್ತ ವಾ ರೀತಿದು ಐನೊಂಜಿ ಒಂದು ಕಡೆತ ಒಂಜಿ ಮಂಗಲ ಪದ. ಆನೆ ಮೋನೆದ ಗಣಪತಿ ದೇವರೇ, ಆನೆ ಮೋನೆದ ಗಣಪತಿ ದೇವರೇ, ತರರತ್ನಕಾದಿ ತೆರಿದ ಪಕ್ಕದ ಈರೆಗೆ ಎಲ್ಲ ಸೊಲ್ಮೆ ಸಂದಾಯ ಸೊಲ್ಮೆ ಸಂದಾಯ. ಕೊಡಿಲ ಸುಂಡುಲ ಇರಲ ಪಾಡದು ಐತ ಮೇಲಡಿ ಅರಿಲ ದೊರೆತದು ಮುಗಡಲ ತಾರೈ ಐದು ಪತ್ತಿನ ಪಚ್ಚೈದಿದು ಮುಗಡಲ ತಾರೈ ಐದು ಪತ್ತಿನ ಪಚ್ಚೆಯಿಳತೀರೆ ಈರೆಗು ಈರೆಗು ಸುತ್ತ ದೀಪ ಪಾರ್ವತಿ ಪರಮೇಶ್ವರನ ಮೋಕ್ಷದ ಮಗ ಗಣಪತಿ ದೇವರೇ ತೊಲ್ಬೆಲು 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 ತೊಲ್ಬೆಲು.
ನನ್ನ ಮೂರನೇ ಹೆಜ್ಜೆ.